ಈಗ ನಮ್ಮ ಅಂದರೆ ಇವತ್ತು ಸುದ್ದಿ ಜನಾಂದೋಲನ ವೇದಿಕೆಯ ಮುಖಾಂತರ ಒಂದು ಮಾಧ್ಯಮ ಇವತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ಒಂದು ಆಂದೋಲನವನ್ನು ಕೈಗೆತ್ತಿಕೊಂಡಿದ್ದಾರೆ. ಸೊ ಅದರ ಡಾಕ್ಟರ್ UP ಶಿವಾನಂದರು ನಮ್ಮ ಈ ಸುದ್ದಿ ಸಂಪಾದಕರು. ಸೊ ಆ ಒಂದು ಬಗ್ಗೆ ನೀವೇನು ಹೇಳ್ತೀರಾ ಅನ್ನುವಂಥದ್ದು, ಒಂದು ಮಾಧ್ಯಮ ಭ್ರಷ್ಟಾಚಾರದ ವಿರುದ್ಧವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದೆ, ಆಂದೋಲನವನ್ನು ಕೈಗೆತ್ತಿಕೊಂಡಿರುವ ಬಗ್ಗೆ ನೀವೇನು ಹೇಳ್ತೀರಾ?
ನಾನು ಕೂಡ ಮಾಧ್ಯಮದಿಂದಲೇ ಬಂದು 2 ಸಾರಿ ಸಂಸದನಾದವನು. ನನಗೆ ಟಿಕೆಟ್ ತಪ್ಪಿದೆ ಅನ್ನೋದು ಬಿಟ್ಟರೆ ನಾನು ಜನರಿಂದ ಯಾವತ್ತೂ ತಿರಸ್ಕೃತನಾಗಿಲ್ಲ. ಯಾಕಂದರೆ ನಾನು ಮಾಧ್ಯಮದಿಂದ ಬಂದಿರೋದ್ರಿಂದ ನನ್ನೊಳಗಿನ ಪತ್ರಕರ್ತ, ನನ್ನೊಳಗಿನ ರಾಜಕಾರಣಿನ ಯಾವತ್ತೂ ಕೂಡ ರಿವ್ಯೂ ಮಾಡ್ತಾಯಿದ್ದೆ. ಹಾಗಾಗಿ ಜನರ ಪರವಾಗಿ ನಾನು ಯಾವತ್ತೂ ಧ್ವನಿ ಎತ್ತುತ್ತಾ ಇದ್ದೆ, ಜನರ ಪರವಾಗಿ ಕೆಲಸವನ್ನು ಮಾಡಿದ್ದೀನಿ. ಒಂದು ಪತ್ರಿಕೆಯೇ ಒಂದು ಈ ರೀತಿ ಒಂದು ಕ್ಯಾಂಪೇನ್ನ ಕೈಗೆತ್ತಿಕೊಳ್ಳುವಂಥದ್ದು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂಥದ್ದು ಶ್ಲಾಘನೀಯವಾದಂಥ ಕೆಲಸ. ಅದು ಎಲ್ಲ ಪತ್ರಿಕೆಗಳು ಹಾಗೂ ಮಾಧ್ಯಮಗಳು ಕೂಡ ಇದನ್ನು ಒಂದು ಮೇಲ್ಪಂಕ್ತಿಯಾಗಿಟ್ಕೊಂಡು ಈ ರೀತಿ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ suddibidugade ಪತ್ರಿಕೆಯ ಸಂಪಾದಕರು ಇರ್ಬೋದು, ಅದರ ಎಲ್ಲ ಸಿಬ್ಬಂದಿ ವರ್ಗದವರು ಇರ್ಬೋದು, ನೀವೆಲ್ಲ ಈಗ ಕೈಗೆತ್ತಿಕೊಂಡಿರುವಂಥ ಹೋರಾಟದಲ್ಲಿ ನಿಮಗೂ ಯಶಸ್ಸು ಸಿಗಲಿ ಹಾಗೂ ಜನರ ಮನ್ನಣೆ ಕೂಡ ಸಿಗಲಿ, ಜನರ ವಿಶ್ವಾಸಾರ್ಹತೆ ಇನ್ನೂ ಹೆಚ್ಚಾಗಲಿ ಅಂತ ನಾನು ಹಾರೈಸ್ತೀನಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.